ಭಗವಂತನ ಆರಾಧನೆ ಮಾಡ್ಬೋದು. ಗ್ರಹಣ ದೋಷ ಇಲ್ಲ, ಗ್ರಹಣದ ನಮಗೆ ದರ್ಶನವಾಗೋದಿಲ್ಲ, ಹಾಗಾಗಿ ಗ್ರಹಣ ಆಚರಣೆ ಇಲ್ಲ. ಗ್ರಹಣ ದೋಷ ಅಂದ ತಕ್ಷಣ ಎಲ್ಲರೂ ಹೇಳ್ತಾರೆ, ನನ್ನ ರಾಶಿ ಗ್ರಹಣ ಬೀಳುತ್ತಾ, ಯಾವ ರಾಶಿಯಲ್ಲಿ ಗ್ರಹಣ ಉಂಟಾಗತ್ತೆ, ನನಗೆ ದೋಷ ಇದೆಯಾ, ಏನು ದಾನ ಕೊಡಬೇಕು, ಇದನ್ನೆಲ್ಲ ಕೇಳ್ತಾರೆ.
ಹೌದು.
ಈ ವರ್ಷ ಅಂದರೆ ಈ ಬರುವಂತಹ ಪೌರ್ಣಮಿಯ ದಿನ ಏನಿದೆ ಗ್ರಹಣ ಇಲ್ಲ. ಹಾಗಾಗಿ ಹುಣ್ಣಿಮೆಯ ದಿನ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡ್ಬೋದು. ಹುಣ್ಣಿಮೆಯ ದಿನ ದೇವಿ ದೇವಾಲಯಕ್ಕೆ ಹೋಗ್ಬೋದು, ಮಹಾವಿಷ್ಣು ದೇವಾಲಯಕ್ಕೆ ಹೋಗ್ಬೋದು, ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡ್ಬೋದು. ಈ ರೀತಿಯಾಗಿ ನಿಮ್ಮ ನಿಮ್ಮ ಆರಾಧನೆ ಆಚರಣೆ ಯಾವ ರೀತಿಯಲ್ಲಿದೆಯೋ ಅದೆಲ್ಲವನ್ನು ಮಾಡ್ಬೋದು. ವಿಶೇಷವಾಗಿ ಈ ಸಂದರ್ಭದಲ್ಲಿ ಈ ಪೌರ್ಣಮಿಯ ದಿನ ಈ ವ್ಯವಹಾರ, ಅಂಗಡಿ, ಆಫೀಸ್, ಕಚೇರಿ ಅಂತ ಏನು ಹೇಳ್ತೇವೆ ನಾವು, ಅಲ್ಲಿ ವಿಶೇಷವಾಗಿ ಪೂಜೆ ಮಾಡೋದ್ರಿಂದ ಹುಣ್ಣಿಮೆಯ ದಿನ ದೃಷ್ಟಿ ತೆಗಿತಕ್ಕಂಥದ್ದು, ಕುಂಬಳಕಾಯಿಂದ ಲಿಂಬೆಹಣ್ಣಿನಿಂದ ದೃಷ್ಟಿ ತೆಗಿತಕ್ಕಂಥದ್ದೇನಿದೆ ಅದು ನಿಮ್ಮ ವ್ಯಾಪಾರ ವೃದ್ಧಿಯನ್ನು ಮಾಡ್ತಾ ಹೋಗುತ್ತೆ. ಇದು ಬಹಳ ವಿಶೇಷ, ಯಾಕಂದರೆ ಕಾಮದಾನದ ಹೋಳಿ ಹಬ್ಬ.
ಹೌದು.
ಹಾಗಾಗಿ ಈ ರೀತಿಯಾದಂತಹ ಆಚರಣೆಗಳನ್ನ ಮಾಡಿ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿಕೊಂಡು ಸುಖಿ ಜೀವನ ಪ್ರಾಪ್ತ ಮಾಡಿಕೊಳ್ಳಿ ಅಂತ ಹೇಳ್ಬೋದು ತಾಯಿ.
ಓಕೆ ಗುರುಜಿ, ಇನ್ನು ವಾರದ ವಿಶೇಷತೆಯ ಕುರಿತಂತೆ ತಿಳಿಸ್ಕೊಟ್ಟಿದ್ದೀರಾ. ಇನ್ನು 12 ರಾಶಿಗಳ ವಾರ ಭವಿಷ್ಯ ಯಾವ ರೀತಿಯಾಗಿದೆ ಅಂತ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಗುರುಜಿ, ಮೇಷ ರಾಶಿಯ ವಾರ ಭವಿಷ್ಯ ಯಾವ ರೀತಿಯಾಗಿ ಇದೆ?
ಅಶ್ವಿನಿ, ಭರಣಿ, ಕೃತ್ತಿಕಾ ನಕ್ಷತ್ರಕ್ಕೆ ಮೇಷರಾಶಿ ಬರುತ್ತೆ. ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂಥನು ಕುಜ. ಇದೇ ತಿಂಗಳು, ಈ ತಿಂಗಳಿನ ಕೊನೆಯ ಹಂತದಲ್ಲಿ ಮೇಷರಾಶಿಗೆ 7.5 7.5 ವರ್ಷದ ಶನಿಕಾಟ ಪ್ರಾರಂಭವಾಗುತ್ತೆ. ಪ್ರತಿಯೊಂದಕ್ಕೂ ವಿಶೇಷವಾದಂತಹ ಪರಿಹಾರಗಳನ್ನ ಮಾಡಿಕೊಂಡ್ರೆ ಯಾವ ಸಮಸ್ಯೆಯೂ ನಮಗೆ ಬರೋದಿಲ್ಲ. ಹಾಗಾಗಿ ಮೇಷರಾಶಿಯವರು ಏನೇ ಕಷ್ಟಗಳು ಬರಲಿ, ಏನೇ ವೃತ್ತಿಯನ್ನು ಮಾಡ್ತಾಯಿರಿ, ಯಾವುದೇ ಉದ್ಯೋಗ ಮಾಡ್ತಾಯಿರಿ, ಮೇಷರಾಶಿಯವರು 7.5 ಬರುವಂತಹ ಪೂರ್ವದಲ್ಲಿ ಇನ್ನೊಂದು 2-3 ವಾರಗಳು ನಿಮಗಿರುತ್ತೆ. ಹಾಗಾಗಿ ಎಳನೀರನ್ನು ಶನಿ ಮಹಾತ್ಮನಿಗೆ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು. ಶನಿವಾರದ ದಿನ ಎಳನೀರನ್ನು ಅಭಿಷೇಕ ಮಾಡಿಸಿದರೆ ಮೇಷರಾಶಿಯವರು ಯಾವುದೇ ರೀತಿಯಾದಂತಹ ಕಷ್ಟಗಳಿದ್ರೂ ದೂರವಾಗುತ್ತೆ. 7.5 ಬರುವಂತಹ ಮೊದಲೇ ಶನಿ ಪರಮಾತ್ಮನಿಗೆ ಶಾಂತಿ ಪೂಜೆಯನ್ನು ಮಾಡಿದ ಹಾಗಾಗತ್ತೆ. ಹಾಗಾಗಿ ಶನಿವಾರದ ದಿನ ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾತಃ ಕಾಲದಲ್ಲಿ 7:30 8 ಗಂಟೆ ಒಳಗೆ, ಮ್ಯಾಕ್ಸಿಮಮ್ 8 ಗಂಟೆ ಒಳಗೆ ಅಭಿಷೇಕಾದಿಗಳನ್ನ, ಏನನ್ನ ಎಳನೀರನ್ನು ಅಭಿಷೇಕ ಮಾಡಿದರೆ ಮೇಷರಾಶಿಯವರು ಯಾವುದೇ ವೃತ್ತಿಯನ್ನು ಮಾಡ್ತಾಯಿರಿ, ನಿಮ್ಮ ಈ ವಾರದ ಯಾವ ಕಷ್ಟಗಳು ಬರೋದಿಲ್ಲ. ಆ್ಯಂಡ್ ಈ ತಿಂಗಳ ಕೊನೆಯಲ್ಲಿ ಬರ್ತಕ್ಕಂತಹ ಪ್ರಾರಂಭವಾಗ್ತಕ್ಕಂತಹ 7.5 ಏನಿದೆ ಆ ಕಷ್ಟದಿಂದ ದೂರ ಇರ್ತೀರಿ. ಇದು ಮೇಷರಾಶಿ.
ಓಕೆ ಗುರುಜಿ. ಇನ್ನು ವೃಷಭ ರಾಶಿಯ ವಾರ ಭವಿಷ್ಯ ಯಾವ ರೀತಿಯಾಗಿ ಇದೆ?
ಕೃತ್ತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರಾ ನಕ್ಷತ್ರಕ್ಕೆ ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿ ಅಧಿಪತಿಯಾಗಿರ್ತಕ್ಕಂಥನು ಶುಕ್ರ. ನೋಡಿ, ವೃಷಭ ರಾಶಿಯವರಿಗೆ ಈ ವಾರದಲ್ಲಿ ವಿಶೇಷವಾದಂತಹ ಹೂಡಿಕೆಯ ಯೋಗ ಇದೆ. ಪ್ರತಿಯೊಬ್ಬನಿಗೂ ಒಂದು ಆಸಕ್ತಿ ಇರುತ್ತೆ, ಆಸೆ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಒಂದಲ್ಲ ಒಂದು ಸ್ಥಳದಲ್ಲಿ ಶೇರ್ ಮಾರ್ಕೆಟಲ್ಲಿ ತನ್ನನ್ನು ಹೂಡಿಕೆ ಮಾಡ್ಕೊಂಡಿರ್ತಾನೆ ಅಥವಾ ಯಾವುದೋ ಒಂದು ಇನ್ಶೂರೆನ್ಸನ್ನು ಮಾಡ್ತಿರ್ತಾನೆ.
ಹೌದು.
ಈ ವಾರ ವೃಷಭ ರಾಶಿಯವರಿಗೆ ವಿಶೇಷವಾದಂತಹ ಹೂಡಿಕೆಯ ಯೋಗ ಇದೆ. ನೀವು ಯಾವುದಲ್ಲೇ ಹೂಡಿಕೆಯನ್ನು ಮಾಡಿದರೂ ಕೂಡ ಉತ್ತಮವಾದಂತಹ ಹೂಡಿಕೆ ಆಗಿರಬೇಕು, ಗ್ಯಾಂಬ್ಲಿಂಗ್ ಆಗಿರಬಾರದು. ಯಾಕೆಂದರೆ ನಾವು ನಮ್ಮ ವಾಹಿನಿಯ ಮುಖಾಂತರವಾಗಿ ಉತ್ತಮವಾದಂತಹ ಸಂದೇಶವನ್ನು ಕೊಡತಕ್ಕಂಥದ್ರಿಂದಾಗಿ ಉತ್ತಮವಾದ ಹೂಡಿಕೆ ಏನಿದೆ ಅದು ವೃಷಭ ರಾಶಿಯವರಿಗೆ ಉತ್ತಮವಾದಂತಹ ಧನಲಾಭ, ಅಭಿವೃದ್ಧಿ ಯೋಗವನ್ನು ಕೊಡುತ್ತೆ.
ಹೌದು.
ಇಲ್ಲೇ ಹೋದ ನಮ್ಮ ವೀಕ್ಷಕರು ಹೇಗೆ ಕೇಳಿದ್ರೆ, ಗುರೂಜಿ ಹೇಳಿದ್ದಾರೆ, ಹಾಗಾಗಿ ನಾನು ಹಣವನ್ನು ಹೂಡಿಕೆ ಮಾಡಿದೆ, ಗುರೂಜಿ ನನಗೆ ನಷ್ಟವಾಗೋಯ್ತು.
ಹೌದು.
ಅಲ್ಲಿ ಉತ್ತಮವಾದಂತಹ ಹೂಡಿಕೆ ಇರಬೇಕು. ಉತ್ತಮವಾದಂತಹ ಹೂಡಿಕೆ ಅಂತಂದರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ದುಷ್ಟ ಲಾಭದ ಯೋಚನೆಯನ್ನು ಮಾಡಬಾರ್ದು. ಮೋಸದಿಂದ, ಕಪಟದಿಂದ, ಅಥವಾ ಯಾವುದೋ ಗ್ಯಾಮ್ಲಿಂಗು, ಯಾವುದೋ ಆಟಗಳು, ಅದು ಮನುಷ್ಯನಿಗೆ ಒಂದಷ್ಟು ಯಾವಾಗಲೂ ರೂಢಿ ಆಗ್ಬಿಡುತ್ತೆ, ಹ್ಯಾಬಿಟ್ ಆಗ್ಬಿಡುತ್ತೆ.
ಹೌದು, ಹ್ಯಾಬಿಟ್
ಆ ಥರದ ಆಟಗಳಿಗೆಲ್ಲ ಅಲ್ಲ, ಉತ್ತಮವಾದಂತಹ, ಹೌದು, ಒಳ್ಳೆಯ ಹೂಡಿಕೆಯನ್ನು ಮಾಡಿದರೆ ವೃಷಭ ರಾಶಿಗೆ ಉತ್ತಮವಾದಂತಹ ಯೋಗ ಇದೆ, ಧನಲಾಭವಾಗತ್ತೆ.
ಒಳ್ಳೆಯ ರೀತಿಯಾಗಿ ಮಾಡಬೇಕು.
ಲಕ್ಷ್ಮೀ ಆರಾಧನೆ ಮಾಡ್ಕೊಳ್ಳಿ, ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆಯನ್ನು ಮಂಗಳವಾರ, ಶುಕ್ರವಾರ ಈ ವಾರ 2 ದಿನ ಮಾಡಿಸಿ ಉತ್ತಮವಾದಂತಹ ಶುಭ ಫಲ ವೃಷಭ ರಾಶಿಯವರು ಕಾಣ್ತೀರಿ.
ಓಕೆ ಗುರುಜಿ, ಇನ್ನು ಮಿಥುನ ರಾಶಿಯ ವಾರ ಭವಿಷ್ಯ ಯಾವ ರೀತಿಯಾಗಿ ಇದೆ?
ಮೃಗಶಿರ, ಪುನರ್ವಸು, ಆರಿದ್ರ ನಕ್ಷತ್ರಕ್ಕೆ ಮಿಥುನ ರಾಶಿ ಬರುತ್ತೆ. ಮಿಥುನ ರಾಶಿ ಅಧಿಪತಿಯಾಗಿರ್ತಕ್ಕಂಥನು ಬುಧ. ನೋಡಿ, ಬುಧಾದಿತ್ಯ ಯೋಗ ಈ ಪೂರ್ತಿ ತಿಂಗಳಿದೆ. ಬುಧಾದಿತ್ಯ ಯೋಗ ಅಂದ್ರೆ ರಾಜಯೋಗವನ್ನು ಸೂಚನೆ ಮಾಡ್ತಕ್ಕಂಥದ್ದು. ಸೊ ಮಿಥುನ ರಾಶಿಯವರಿಗೆ ಉದ್ಯೋಗ ಯೋಗ ಇದೆ, ಉದ್ಯೋಗ ಪ್ರಾಪ್ತಿಯಾಗ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ, ಅಥವಾ ಉದ್ಯೋಗ ಕ್ಷೇತ್ರದಲ್ಲಿ ಪ್ರಮೋಷನ್ನು, ಇನ್ಕ್ರಿಮೆಂಟ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಂತ ಎಲ್ಲರಿಗೂ ಸಿಕ್ಬಿಡುತ್ತಾ? ಪ್ರತಿಯೊಬ್ಬ ಮಿಥುನ ರಾಶಿಯವರಿಗೂ ಈ ಲಾಭ ಬರುತ್ತಾ? ಬರಬೇಕು. ಈ ನಿಟ್ಟಿನಲ್ಲಿ ಏನು ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಅಂತ ಕೇಳಿದ್ರೆ, ಇರುವಂತಹ ದುಷ್ಟಶಕ್ತಿಗಳ ದಮನಕ್ಕೋಸ್ಕರವಾಗಿ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೇಕು. ನಾನು ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ಯಾವುದೇ ಕೆಲಸವನ್ನು ಮಾಡಲಿ, ಎಲ್ಲ ರ್ಯಾಂಡಮ್ ಆಗಿ ಎಲ್ಲ ಮಿಥುನ ರಾಶಿಯವರಿಗೂ ಅವರ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕು ಅಂತಂದರೆ ಮಂಗಳವಾರ, ಶುಕ್ರವಾರ ಮತ್ತು ಪೌರ್ಣಮಿಯ ದಿನ ಹೆಣ್ಣು ದೇವರ ದೇವಾಲಯಕ್ಕೆ ಹೋಗಿ, ದೇವಿ ದೇವಾಲಯ ಯಾವುದೇ ರೂಪ ಇರ್ಬೋದು, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಹೆಣ್ಣು ದೇವರ ದೇವಸ್ಥಾನ ಆಗಬೇಕು. ದೇವಾಲಯಕ್ಕೆ ಹೋಗಿ ಒಂದು ಬನ್ನಿ ಮರದ ಸೊಪ್ಪನ್ನು ಅಥವಾ ಬೇವಿನ ಮರದ ಸೊಪ್ಪನ್ನು, ಬನ್ನಿ ಎಲೆಯನ್ನು ಹಾಕುವಂಥದ್ದು ಬಹಳ ಶ್ರೇಷ್ಠ. ಪತ್ರೆಯ ರೂಪದಲ್ಲಿ ಪತ್ರ ಪೂಜೆಯಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಬೇವಿನ ಎಲೆಯನ್ನು ದೇವಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು. ಅಥವಾ ನನಗೆ ಶಕ್ತಿ ಇಲ್ಲ, ಹೋಗಿ ದೂರ ಆಗ್ತಿದೆ ಅಂತ ತಕ್ಷಣ ಬೇವಿನ ಮರವನ್ನು 5 ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಉದ್ಯೋಗದಲ್ಲಿರುವಂತಹ ಎಲ್ಲ ಪ್ರತಿಬಂಧಕಗಳನ್ನು ದೂರ ಮಾಡುತ್ತೆ.
ಓಕೆ ಗುರುಜಿ, ಇನ್ನು ಕರ್ಕ ರಾಶಿಯ ವಾರ ಭವಿಷ್ಯವನ್ನು ತಿಳಿಸಿಕೊಡೋದಾದ್ರೆ?
ಪುನರ್ವಸು, ಪುಷ್ಯಮಿ, ಆಶ್ಲೇಷ ನಕ್ಷತ್ರಕ್ಕೆ ಕರ್ಕಾಟಕ ರಾಶಿ ಬರುತ್ತೆ. ಕರ್ಕಾಟಕ ರಾಶಿ ಅಧಿಪತಿಯಾಗಿರ್ತಕ್ಕಂಥನು ಚಂದ್ರ. ನೋಡಿ, ಚಂದ್ರನ ಸ್ಥಾನ ಕೇತುವಿನ ಜೊತೆಗೆ, ಕೇತುಂ ಕುಲಸ್ಯ ಉನ್ನತಿಂ ಅಂತ ಹೇಳುತ್ತೆ. ಅಂದ್ರೆ ಕರ್ಕಾಟಕ ರಾಶಿಯವರಿಗೆ ಕೇತುವಿನ ಜೊತೆ ಯುತಿಯಾಗಿರ್ತಕ್ಕಂಥದ್ರಿಂದಾಗಿ ಧನಲಾಭ, ಭೂಮಿ ಲಾಭ ಮತ್ತು ಐಶ್ವರ್ಯ ಯೋಗ ಅಂತಿದೆ. ನಾವು ಒಳ್ಳೆಯದನ್ನು ಮಾತ್ರ ವಿಚಾರಣೆಯನ್ನು ಮಾಡಬೇಕು. ಇದೆಲ್ಲ ಬರುತ್ತೆ ಅಂದ ತಕ್ಷಣ ಮನೇಲಿ ಕೂತ್ಕೊಂಡ್ರೆ ಬರೋದಿಲ್ಲ.
ಹೌದು.
ನಾವು ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವನ್ನು ಮಾಡಬೇಕು. ಯೋಗ ಇದೆ, ಆ ಯೋಗವನ್ನು ಸದ್ವಿನಿಯೋಗ ಮಾಡಿಕೊಳ್ಳಬೇಕು. ವಿದ್ಯಾರ್ಥಿ ಬರೆದ್ರೆ ಅಥವಾ ಓದಿದ್ರೆ ಬರೀತಿದ್ದ, ಆದರೆ ಓದಲೇ ಇಲ್ಲ ಅಂತ ಹೇಳಿದ್ರೆ ಹೇಗಾಗ್ತದೆ?
ಹೌದು.
ಆ ಓದುವ ಪ್ರಯತ್ನ ಇದು ಜೀವನದ ಎಲ್ಲ ಹಂತಗಳಲ್ಲೂ ಬರುತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಇರುವಂತಹ ಶುಭ ಯೋಗವನ್ನು ವೃದ್ಧಿ ಮಾಡಿಕೊಂಡು ತನ್ನ ಜೀವನದಲ್ಲಿ ಬರುವಂತಹ ಕಷ್ಟಗಳ ಪರಿಹಾರಕ್ಕೋಸ್ಕರವಾಗಿ ಹನುಮಾನ್ ಚಾಲೀಸ ಪಠಣ, ಅಥವಾ ಕಾರ್ಯಸಿದ್ಧಿ ಹನುಮಾನ್ ಮಂತ್ರ, ಆಂಜನೇಯನ ದೇವಾಲಯಕ್ಕೆ ಹೋಗಿ ಸಿಂಧೂರ ಸಮರ್ಪಣೆಯನ್ನು ಮಾಡಿದರೆ ಕರ್ಕಾಟಕ ರಾಶಿಯವರಿಗೆ ಈ ವಾರ ಎಲ್ಲವೂ ಕೂಡ ಯಶಸ್ಸು, ಶುಭ ಫಲದಾಯಕವಾಗಿರುತ್ತೆ.
ಓಕೆ ಗುರುಜಿ, ಇನ್ನು ಸಿಂಹ ಮತ್ತು ಕನ್ಯಾ ರಾಶಿಯ ವಾರ ಭವಿಷ್ಯ ಯಾವ ರೀತಿಯಾಗಿ ಇದೆ?
ಮಘ, ಪುಬ್ಬ, ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಸಿಂಹರಾಶಿಯವರಿಗೆ ಈ ತಿಂಗಳಲ್ಲಿ ಅಷ್ಟಮ ಶನಿಕಾಟ ಪ್ರಾರಂಭ ಆಗುತ್ತೆ. ಅಷ್ಟಮ ಶನಿಕಾಟ ಅಂದ ತಕ್ಷಣ ಸ್ವಲ್ಪ ಎಲ್ಲರಿಗೂ ಅರಿವಿರ್ತಕ್ಕಂಥದ್ದೇನು ಅನಾರೋಗ್ಯ ಬರುತ್ತೆ ಅನ್ನುವಂಥದ್ದನ್ನು ಎಲ್ಲರೂ ಯೋಚನೆಯನ್ನು ಮಾಡಿರ್ತಾರೆ.
ಹೌದು.
ಹಾಗಾಗಿ ಭಯ ಬೀಳ್ತಕ್ಕಂಥದ್ದೇನಿಲ್ಲ. ಸೋಮವಾರದ ದಿನ, ಪೌರ್ಣಮಿಯ ದಿನ ಶಿವನ ದೇವಾಲಯಕ್ಕೆ ಹೋಗಬೇಕು, ಬಿಲ್ಲೋಪತ್ರೆಯನ್ನು ಸಮರ್ಪಣೆ ಮಾಡಬೇಕು. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧ, ಮೂರು ದಳಗೊಳ್ಳತಕ್ಕಂತಹ ಬಿಲ್ಲೋಪತ್ರೆಯನ್ನು ಶಿವನಿಗೆ ಸಮರ್ಪಣೆಯನ್ನು ಮಾಡಿ ಭಸ್ಮಾರ್ಚನೆಯನ್ನು ಮಾಡಿ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಂಡ್ರೆ ಸಿಂಹರಾಶಿಯವರಿಗೆ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತವಾಗುತ್ತೆ ಮತ್ತು ಯಾವುದೇ ರೀತಿಯಾದಂತಹ ಅನಾರೋಗ್ಯದ ಭಯ ಇರೋದಿಲ್ಲ. ಇದು ಸಿಂಹರಾಶಿಯವರಿಗೆ. ಇನ್ನು ನೀವು ಕನ್ಯಾ ರಾಶಿಯನ್ನು ಕೇಳಿದ್ರಿ.
ಹೌದು.
ಉತ್ತರ ಹಸ್ತ ಚಿತ್ತಾ ನಕ್ಷತ್ರಕ್ಕೆ ಕನ್ಯಾ ರಾಶಿ ಬರುತ್ತೆ. ಕನ್ಯಾ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ಬುಧಾದಿತ್ಯ ಯೋಗ ಅಂತ ಹೇಳಿದ್ದೇವೆ. ಆದರೆ ಕನ್ಯಾ ರಾಶಿಯಲ್ಲಿ ಕೇತು ಅಲ್ಲೇ ಇದ್ದಾನೆ. ಸೊ ಹಾಗಾಗಿ ಕೇತು ಒಂದು ಪಾಪಗ್ರಹವಾಗತ್ತೆ. ಆದ್ದರಿಂದ ನೋಡಿ, ಅಭಿವೃದ್ಧಿ ಅನ್ನುವಂಥದ್ದನ್ನು ಯೋಚನೆ ಮಾಡಿದರೆ ಕನ್ಯಾ ರಾಶಿಯವರಿಗೆ ಒಂದು ಸ್ವಲ್ಪ ಹಿನ್ನಡೆ ಆಗುವಂತಹ ಸಾಧ್ಯತೆಗಳು ಬರಬಹುದು. ಯಾಕೆ ಅಂತಂದರೆ ಕೇತು ಇರ್ತಕ್ಕಂಥದ್ರಿಂದ ಇದು ಸರ್ಪದೋಷವನ್ನು ಸೂಚನೆ ಮಾಡುತ್ತೆ, ಜನ್ಮಸ್ಥ ಕೇತುವಾಗತ್ತೆ ಗೋಚಾರದಲ್ಲಿ. ಆದ ಕಾರಣದಿಂದಾಗಿ ಪರಿಹಾರಾದಿಗಳನ್ನ ಮಾಡಿಕೊಳ್ಳಬೇಕು. ಏನು ಪರಿಹಾರವನ್ನು ಮಾಡಬೇಕು? ಆಂಜನೇಯನಿಗೆ ವೀಳ್ಯದೆಲೆ ಹಾರವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ವಡಮಾಲೆಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಮತ್ತು ಕಾಲಭೈರವಾಷ್ಟಕವನ್ನು ಹೇಳಿಕೊಳ್ಬೇಕು. ಅಂದರೆ ಶಿವನ ರೂಪದಲ್ಲೇ ವಿಶೇಷವಾದಂತಹ ಕ್ರೋಧಾಗ್ನಿಯನ್ನು ದೂರ ಮಾಡ್ತಕ್ಕಂತಹ ರೂಪ ಕಾಲಭೈರವ ರೂಪ. ಹಾಗಾಗಿ ಕಾಲಭೈರವಾಷ್ಟಕವನ್ನು ಯಾರು ಪಠಣ ಮಾಡ್ತಾರೋ, ಕಾಲಭೈರವ ದೇವರ ದರ್ಶನವನ್ನು ಯಾರು ಮಾಡ್ತಾರೋ, ಕುಂಬಳಕಾಯಲ್ಲಿ ದೃಷ್ಟಿದೋಷ ನಿವಾರಣೆಗಾಗಿ ಕುಂಬಳಕಾಯನ್ನು ಕಟ್ಟು ಮಾಡಿ ಯಾರು ದೀಪವನ್ನು ಹಚ್ಚುತ್ತಾರೋ ಅವರೆಲ್ಲರಿಗೂ ಕೂಡ ವಿಶೇಷವಾದಂಥ ಯಶಸ್ಸು ಮತ್ತು ದೋಷ ಪರಿಹಾರ ಅನ್ನುವಂಥದ್ದು ಕನ್ಯಾ ರಾಶಿಯವರಿಗೆ ಪ್ರಾಪ್ತವಾಗುತ್ತೆ.
ಓಕೆ ಗುರುಜಿ, ಇನ್ನು ತುಲಾ ರಾಶಿಯ ವಾರ ಭವಿಷ್ಯ ಯಾವ ರೀತಿಯಾಗಿ ಇದೆ?
ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ನೋಡಿ, ತುಲಾರಾಶಿಯವರು ವಿಶೇಷವಾದಂತಹ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ. ಅದರಲ್ಲೂ ಕೂಡ ವಿಶೇಷ ಪೌರ್ಣಮಿ ನಾವು ಪ್ರಾರಂಭದಲ್ಲಿ ಹೇಳಿದೆವು.
ಹೌದು.
ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಅಂಗಡಿಯಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಾದಿಗಳನ್ನ ಮಾಡಿಕೊಳ್ಳಬೇಕು. ತುಲಾರಾಶಿಯವರು ವ್ಯಾಪಾರದಲ್ಲಿ ಹಿನ್ನಡೆ ಆಗ್ತಾ ಇದೆ, ನನ್ನ ವ್ಯಾಪಾರ ತುಂಬ ಚೆನ್ನಾಗಿ ನಡೀತಾ ಇಲ್ಲ ಅನ್ನುವಂಥ ಯಾರಿಗೆ ಭಯ ಇದೆಯೋ ಅವರೆಲ್ಲರೂ ಕೂಡ ನಾಡಿದ್ದು ಬರ್ತಕ್ಕಂತಹ ಹೋಳಿ ಹುಣ್ಣಿಮೆಯ ದಿನ ಕುಂಬಳಕಾಯಿಯನ್ನು ದೃಷ್ಟಿ ತೆಗಿತಕ್ಕಂಥದ್ದು, ಲಿಂಬೆಹಣ್ಣಿನ ದೃಷ್ಟಿ ತೆಗಿತಕ್ಕಂಥದ್ದು, ನಿಮ್ಮ ಕೈಲಿ ಯಥೋಚಿತವಾದಂತಹ ಶಕ್ತಿ ಏನಿದೆಯೋ ಆ ರೀತಿಯಲ್ಲಿ ನಿಮ್ಮ ಉದ್ಯೋಗ ವ್ಯಾಪಾರ ಕ್ಷೇತ್ರದಲ್ಲಿ ಪೂಜೆಯನ್ನು ಮಾಡಿ. ಪೌರ್ಣಮಿಯ ದಿನ ತುಲಾರಾಶಿಯವರು, ವಿಶೇಷವಾಗಿ ತುಲಾರಾಶಿಯವರು ಮಾತ್ರ ಪೂಜೆಯನ್ನು ಮಾಡಿ ಆ ದೃಷ್ಟಿ ಕುಂಬಳಕಾಯಿಯನ್ನು ಒಡೆದು ನಂತರದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಕ್ಕಂಥದ್ದು. ನನ್ನ ವ್ಯಾಪಾರ ಅಭಿವೃದ್ಧಿ ಆಗಬೇಕು, ನನಗೆ ಯಶಸ್ಸಾಗಬೇಕು, ಜಯವಾಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಆ ದೃಷ್ಟಿದೋಷ ಪರಿಹಾರದಿಂದಲೇ ತುಲಾರಾಶಿಯವರಿಗೆ ವಿಶೇಷವಾದಂತಹ ಯೋಗ ಈ ವಾರ ಪ್ರಾಪ್ತಿಯಾಗತ್ತೆ.
ಓಕೆ ಗುರುಜಿ, ಇನ್ನು ವೃಶ್ಚಿಕ ರಾಶಿಯ ವಾರ ಭವಿಷ್ಯ ಯಾವ ರೀತಿಯಾಗಿ ಇದೆ?
ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರಕ್ಕೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಕಾಟ ಪ್ರಾರಂಭ ಆಗುತ್ತೆ. ಮನುಷ್ಯನಿಗೆ ಭಯ.
ಹೌದು.
ಈ ಅರ್ಧಾಷ್ಟಮ ಶನಿ, ಪಂಚಮ ಶನಿ, ಸಾರ್ಧ ಸಪ್ತಮ ಶನಿ, ಜನ್ಮಸ್ಥ ಶನಿ ಇವೆಲ್ಲ ಮನುಷ್ಯನಿಗೆ ಭಯವನ್ನು ಹುಟ್ಟಾಕತ್ತೆ. ಆ್ಯಂಡ್ ವೃಶ್ಚಿಕ ರಾಶಿಯವ್ರಿಗೆ ಗುರುಬಲ ಕೂಡ ಎಂಡಾಗತ್ತೆ. ಈಗ ಇನ್ನೊಂದು ತಿಂಗಳಲ್ಲಿ ಗುರುಬಲ ಎಂಡಾಗೋಗುತ್ತೆ. ಹಾಗಾಗಿ ಗುರುಬಲದ ಕೊನೆಯ ಹಂತ ಮಾನಸಿಕವಾಗಿ ಒಂದಷ್ಟು ವಿಚಲಿತತೆ ಉಂಟಾಗುವಂತಹ ಸಾಧ್ಯತೆಗಳು ವೃಶ್ಚಿಕ ರಾಶಿಯವ್ರಿಗಿರುತ್ತೆ. ಭಯ ಬೀಳುವಂತಹ ಪ್ರಮೇಯ ಏನಿಲ್ಲ. ರುದ್ರ ಮಂತ್ರಗಳನ್ನು, ರುದ್ರ ತ್ರಿಶತಿಗಳನ್ನು ಅಥವಾ ಶಿವಪಂಚಾಕ್ಷರ ಮಂತ್ರಗಳನ್ನ ಹೇಳ್ಕೊಳ್ಬೇಕು. ಪ್ರತಿ ಸೋಮವಾರ ಸೋಮವಾರ ಅಥವಾ ಪ್ರತಿ ಅಮಾವಾಸ್ಯೆ ತಿಂಗಳಿಗೆ ಒಂದು ಸಲ ರುದ್ರಾಭಿಷೇಕವನ್ನು ವೃಶ್ಚಿಕ ರಾಶಿಯವರು ಮಾಡಬೇಕು. ಓಂ ನಮೋ ಭಗವತೆ ರುದ್ರಾಯ. ರುದ್ರ ಅಂದ್ರೇನು? ಕ್ರೋಧಾಗ್ನಿ. ಆ ಕ್ರೋಧಾಗ್ನಿಯನ್ನು ಹೊಂದಿರತಕ್ಕಂತಹ ಶಿವನಿಗೆ ನೀರಿನಿಂದ, ಅವನೇನು ಬೇರೆ ನಮ್ಮನ್ನು ಕೇಳಲಿಲ್ಲ, ಹಾಲು ಮೊಸರು ತುಪ್ಪ ಜೇನುತುಪ್ಪ ಕೇಳಲಿಲ್ಲ ಅವನು ಕೇಳಿದ್ದು ಬರೀ ನೀರನ್ನು.
ಹೌದು.
ಹಾಗಾಗಿ ಯಾವ ವೃಶ್ಚಿಕ ರಾಶಿಯವರಿದ್ದೀರೋ ಅವರು ಶಿವನಿಗೆ, ಶಿವನ ತಲೆಯ ಮೇಲೆ ಬಿಲ್ವಪತ್ರೆ ಮತ್ತು ನೀರಿನಿಂದ ರುದ್ರಾಭಿಷೇಕವನ್ನು, ರುದ್ರ ತ್ರಿಶತಿ ಮಂತ್ರಗಳನ್ನ, ರುದ್ರನಾಮ ಮಂತ್ರಗಳನ್ನು, ಶಿವಪಂಚಾಕ್ಷರ ಮಂತ್ರಗಳನ್ನ ಹೇಳ್ಕೊಳ್ತಾರೋ ವೃಶ್ಚಿಕ ರಾಶಿಯವರು ಎಲ್ಲ ಕಷ್ಟಗಳು ದೂರವಾಗುತ್ತೆ, ಜಯ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ.
ಓಕೆ ಗುರುಜಿ, ಇನ್ನು ಧನುರ್ ಮತ್ತು ಮಕರ ರಾಶಿಯ ವಾರ ಭವಿಷ್ಯ ಯಾವ ರೀತಿಯಾಗಿ ಇದೆ?
ಮೂಲ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರಕ್ಕೆ ಧನುಸ್ಸು ರಾಶಿ ಬರುತ್ತೆ. ಧನುಸ್ಸು ರಾಶಿಯವರಿಗೆ ಧನಲಾಭವಾಗುವಂತಹ ಸಾಧ್ಯತೆಗಳಿದ್ದಾವೆ. ಕಾರಣ ಏನು ಅಂತಂದರೆ ಮೂರನೇ ಮನೆಯಲ್ಲಿ ಶನಿ ಮತ್ತು ನಾಲ್ಕನೇ ಮನೆ ಸುಖಸ್ಥಾನದಲ್ಲಿ ಚತುರ್ಗ್ರಹ ಮಹಾಯೋಗ ಉಂಟಾಗತ್ತೆ. ಅದು ಇದೇ ನಡೀತಾ ಇದೆ ಕೂಡ, ಈ ತಿಂಗಳ ಪೂರ್ತಿ ಇರತ್ತೆ.
ಹೌದು.
ಹಾಗಾಗಿ ಧನುರಾಶಿಯವರಿಗೆ ವಿಶೇಷವಾದಂತಹ ಆರ್ಥಿಕ ಅಭಿವೃದ್ಧಿ ಇದೆ. ಕನಕಧಾರಾ ಸ್ತೋತ್ರಗಳನ್ನ ಹೇಳ್ಕೊಳ್ಳಬೇಕು ಅಥವಾ ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳನ್ನ ಹೇಳ್ಕೊಂಡ್ರೆ ಧನುಸ್ಸು ರಾಶಿಯವರು ಆರ್ಥಿಕ ಅಭಿವೃದ್ಧಿಯನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು.
ಓಕೆ ಗುರುಜಿ, ಇನ್ನು ಮಕರ ರಾಶಿ.
ಇನ್ನು ಮಕರ ರಾಶಿ ಕೇಳಿದ್ರಿ.
ಹೌದು.
ಮಕರ ರಾಶಿ ಉತ್ತರಾಷಾಢ, ಶ್ರವಣ ಮತ್ತು ಧನಿಷ್ಠ ನಕ್ಷತ್ರಕ್ಕೆ ಮಕರ ರಾಶಿ. ಮಕರ ರಾಶಿಯವರು ಯೋಚನೆ ಮಾಡೋದೇ ಬೇಡ. 7.5 7.5 ವರ್ಷದ 7.5 ಮಕರ ರಾಶಿಯವರಿಗೆ ಈ ತಿಂಗಳು ಮುಗಿತಾ ಇದೆ. ಹಾಗಾಗಿ ಬಿಡುವಂತಹ ಕೊನೆಯ ಹಂತದಲ್ಲಿ ಮಕರ ರಾಶಿಯವರು ಒಂದಷ್ಟು ರಾಜಯೋಗ, ಗುರುಬಲ ಕೂಡ ಇದೆ, ಹಾಗೆ 7.5 ಮುಗಿತಾ ಇದೆ. ಹಾಗಾಗಿ ಯಾವುದೇ ರೀತಿಯಾದಂತಹ ಅಪೇಕ್ಷೆಗಳಿದ್ದರೂ, ಅದು ಆರ್ಥಿಕ ಅಪೇಕ್ಷೆ ಇರಬಹುದು, ಅಂದರೆ ಎಕನಾಮಿಕಲ್ ಗ್ರೋತ್ ಆಗಲಿ ಅನ್ನುವಂಥದ್ದು, ಆರೋಗ್ಯ ವೃದ್ಧಿ ಆಗಲಿ, ಅಥವಾ ಹೊಸದಾಗಿ ಏನೋ ಒಂದು ಮನೆ ಕಟ್ಟಬೇಕು, ಭೂಮಿ ಕೊಂಡುಕೊಳ್ಳಬೇಕು, ಉದ್ಯೋಗ ಮಾಡಬೇಕು, ಇದೆಲ್ಲ ಯೋಗಗಳು ಕೂಡ ಮಕರ ರಾಶಿಯವರಿಗೆ ಪ್ರಾಪ್ತವಾಗುತ್ತೆ. ಪ್ರತಿ ಶನಿವಾರ ಶನಿವಾರ ಶನೇಶ್ವರನ ದೇವಾಲಯಕ್ಕೆ ಹೋಗಿ ಶನೇಶ್ವರನಿಗೆ ತಿಲಾರ್ಚನೆ ಮಾಡಿಸಿ ಮಕರ ರಾಶಿಯವರು ಇನ್ನೂ ಹೆಚ್ಚು ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ತೀರಿ.
ಓಕೆ ಗುರುಜಿ, ಇನ್ನು ಕೊನೆಯದಾಗಿ Kumbha ಮತ್ತು Meena ರಾಶಿಯ ವಾರ ಭವಿಷ್ಯ ಯಾವ ರೀತಿಯಾಗಿ ಇದೆ?
ಧನಿಷ್ಠ, ಶತಭಿಷ, ಪೂರ್ವಾಭಾದ್ರ ನಕ್ಷತ್ರಕ್ಕೆ ಕುಂಭರಾಶಿ. ಕುಂಭರಾಶಿಯವರು ಉತ್ತಮವಾದಂತಹ ಯೋಗ. ಯಾಕೆ ಅಂತಂದರೆ ಶನಿ ಪರಮಾತ್ಮ ನಿಮ್ಮ ರಾಶಿಯ ಅಧಿಪತಿ, ನಿಮ್ಮ ರಾಶಿಯಿಂದ ಬಿಟ್ಟು ಮುಂದಿನ ರಾಶಿ ಈ ತಿಂಗಳಲ್ಲಿ ಹೋಗ್ತಾರೆ. ಹಾಗಾಗಿ ಕುಂಭರಾಶಿಯವರಿಗೆ ಮಂಗಳ ಕಾರ್ಯಗಳ ಯೋಗ ಇದ್ದಾವೆ. ಇಲ್ಲಿ ಪಾರ್ವತಿ ಶಿವನನ್ನ, ಸ್ವಯಂವರ ಪಾರ್ವತಿ, ಶಿವ ಪಾರ್ವತಿಯರನ್ನ, ಲಕ್ಷ್ಮೀನಾರಾಯಣ ಮಂತ್ರಗಳನ್ನ, ಗಿರಿಜಾ ಕಲ್ಯಾಣ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಕುಂಭರಾಶಿಯರ ವಿಶೇಷ. ಬರೀ ಮದುವೆ ಆದವ್ರು ಮಾತ್ರ, ಮದುವೆಗೋಸ್ಕರ ಮಾತ್ರ ಗಿರಿಜಾ ಕಲ್ಯಾಣ ಮಂತ್ರಗಳನ್ನ ಹೇಳ್ಕೊಳ್ಬೇಕಾ? ಇಲ್ಲ. ಕಲ್ಯಾಣ ಅಂದ್ರೆ ಏನು? ನಮಗೆ ಶುಭ, ಒಳ್ಳೆಯದಾಗಲಿ, ಮಂಗಳತ್ವದಾಯಕವಾಗಿರಲಿ ಅನ್ನುವಂತಹ ಕಾರಣಕ್ಕೋಸ್ಕರ ಕುಂಭರಾಶಿಯವರು ನಿಮ್ಮ ಯಶಸ್ಸಿಗೋಸ್ಕರವಾಗಿ ಶುಭ ಮಂತ್ರಗಳನ್ನು, ಶಿವಪಾರ್ವತಿ ಲಕ್ಷ್ಮೀನಾರಾಯಣ ಮಂತ್ರಗಳನ್ನ ಹೇಳ್ಕೊಳ್ಳಿ.
ಹೌದು.
ಜನ್ಮಸ್ಥ ಶನಿಯ ಕೊನೆ ಅಂತ, ಅಂದ್ರೆ ರಾಶಿಯಲ್ಲಿ ನಿಮ್ಮ ರಾಶಿಯಿಂದ ಶನಿ ಪರಮಾತ್ಮ ಬಿಟ್ಟು ಮೀನರಾಶಿಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾದಂಥ ಯಶಸ್ಸನ್ನು ಕಾಣ್ತೀರಿ. ಶಿವನ ಆರಾಧನೆ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಇನ್ನು ಮೀನರಾಶಿ ಕೇಳಿದ್ರಿ. ಪೂರ್ವಾಭಾದ್ರ, ಉತ್ತರಾಭಾದ್ರ, ರೇವತಿ ನಕ್ಷತ್ರಕ್ಕೆ ಮೀನರಾಶಿ. ಮೀನರಾಶಿಯವರು ಜಾಗ್ರತೆ ಬೇಕು. ನೋಡಿ, ಕೆಲವೊಂದಷ್ಟು ಅಪವಾದಗಳು ಬರ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಯಾಕೆಂದ್ರೆ ನಿಮ್ಮ ರಾಶಿಗೆ ಶನಿ ಪ್ರವೇಶವಾಗ್ತಾ ಇದೆ ಮತ್ತು 7.5 ಇನ್ನು 5 ವರ್ಷಗಳ ಕಾಲ ಇದೆ. ಈ ಮೊದಲನೇ ಸಲ ಬಂದಿದ್ರು, ಎರಡನೇ ಸಲ ಬಂದಿದ್ರು ಇದನ್ನ ನೀಚ ಶನಿ ಅಂತ ಕರಿತೇವೆ. ಹಾಗಾಗಿ ಹನುಮಾನ್ ಚಾಲೀಸಾ ಪಠಣ, ತಿಲಾರ್ಚನೆ, ಶನೈಶ್ಚರ ವಜ್ರ ಕವಚ ಅಂತ ಇದೆ. ಶನಿ ಸ್ತೋತ್ರಗಳಲ್ಲಿ ವಿಶೇಷವಾದಂತಹ ಮಂತ್ರ. ಅದೆಲ್ಲ ಹೇಳೋದು ಕಷ್ಟ ಅಂತಂದ್ರೆ ಓಂ ಶಂ ಶನೈಶ್ಚರಾಯ ನಮಃ ಅಂತ ಹೇಳ್ಕೊಂಡು ಶನಿವಾರದ ದಿನ ಶನೈಶ್ಚರನು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ತುಳಸಿ ಪತ್ರೆಯನ್ನ, ಲಿಂಬೆ ಹಣ್ಣನ್ನ ಅಥವಾ ನೀಲಿ ಹೂವನ್ನ ಸಮರ್ಪಣೆ ಮಾಡಿ ಎಳ್ಳು ಮಿಶ್ರಿತವಾಗಿರತಕ್ಕಂತಹ ಎಳ್ಳೆಣ್ಣೆಯನ್ನು ಶನಿ ಪರಮಾತ್ಮನಿಗೆ ಅಭಿಷೇಕ ಕೊಡಬೇಕು ಅಥವಾ ಶನಿ ಪರಮಾತ್ಮನ ಮೂರ್ತಿಯ ಮೇಲೆ ಹಾಕಬೇಕು. ಇಲ್ಲ ಅಂತಂದರೆ ಅಲ್ಲಿ ಅವಕಾಶಗಳಿಲ್ಲ ಅಂತಂದರೆ ಹಾಲಿನಲ್ಲಿ ಕರಿ ಎಳ್ಳನ್ನು ತೆಗೆದುಕೊಂಡು 3 ಸುತ್ತು ನಮಗೆ ಪ್ರದಕ್ಷಿಣೆ ಮತ್ತು ಅಪ್ರದಕ್ಷಿಣವಾಗಿ ಸುತ್ತಕೊಂಡು ಹಾಲಲ್ಲಿ ಹಾಕಿ ಶನಿ ಪರಮಾತ್ಮನಿಗೆ ಅಭಿಷೇಕ ಮಾಡಿದ್ರೆ ಮೀನರಾಶಿಯವರ ಎಲ್ಲ ಕಷ್ಟಗಳು ದೂರವಾಗುತ್ತೆ ತಾಯಿ.
ಓಕೆ ಗುರುಜಿ, ಇನ್ನು ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳಷ್ಟು ಅರ್ಥಗರ್ಭಿತ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. ಧನ್ಯವಾದಗಳು ಗುರುಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
ಧನ್ಯೋಸ್ಮಿ. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ನಮ್ಮ ಇವತ್ತಿನ ಜ್ಯೋತಿಷ್ಯ ಫಲ ಕಾರ್ಯಕ್ರಮದಲ್ಲಿ ವಾರದ ವಿಶೇಷತೆ, ಹೋಳಿ ಹಬ್ಬದ ಆಚರಣೆ ಹಾಗೂ ವಾರ ಭವಿಷ್ಯ ಯಾವ ರೀತಿಯಾಗಿದೆ ಅಂತ ಹೇಳಿ ಗುರೂಜಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಮುಂದಿನ ವಾರದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.